ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. So ಹಿಂದಿನ ವಿಡಿಯೋದಲ್ಲಿ ನಾನು ಬೋಟ್ನೆಕ್ ಬ್ಲೌಸು ರೆಡಿ ಇದ್ದಿದ್ದು ಎಂಬ್ರಾಯ್ಡ್ರಿದು ಪ್ರಿನ್ಸೆಸ್ ಕಟ್ನ ಕಟಿಂಗ್ ತೋರಿಸಿದ್ದೆ. ಈ ವಿಡಿಯೋದಲ್ಲಿ ನಾನು ಇದ್ರದ್ದು ಸ್ಟಿಚಿಂಗ್ ತೋರಿಸ್ತಿದ್ದೀನಿ. ಸೊ ವಿಡಿಯೋ ಪೂರ್ತಿಯಾಗಿ ನೋಡಿ, ಎಲ್ಲಿ ಸ್ಕಿಪ್ ಮಾಡಬೇಡಿ. ಹಾಗೆ ಈ ವಿಡಿಯೋ ಇಷ್ಟ ಇದ್ದರೆ ಪ್ಲೀಸ್ ಒಂದು ಕಮೆಂಟ್ ಮಾಡಿ, ಲೈಕ್ ಕೊಡಿ, ಹಾಗೆ ಕಮೆಂಟ್ ಮಾಡಿ. ಸೊ ನೋಡಿ, ಈಗ ಇದನ್ನು ನಾನು ಸ್ಟಿಚ್ ಮಾಡಬೇಕು. ಸೊ ಇದಕ್ಕೆ ಹಾಕಿರುವಂಥ ಪಿನ್ನಸ್ನೆಲ್ಲ ತೆಗಿತಾ ಇದ್ದೀನಿ. ಈಗ ನೋಡಿ, ಈ ಥರ ಹಾಕಿರುವಂಥ ಪಿನ್ಸ್ನೆಲ್ಲ ತೆಗಿಬೇಕು. ಸೊ ಸ್ಟಿಚಿಂಗ್ ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ. ಈ ಥರ ನಾವು ಪಿನ್ಸ್ನ ಹಾಕಿಟ್ಕೋಬೇಕಾಗತ್ತೆ. ಸೊ ಇದಾದ ನಂತರ ನೋಡಿ ಈ ಡಿಸೈನ್ ಏನಿದೆ ಇದು ನಮಗೆ ಬರಬೇಕು, ಕವರ್ ಆಗಬೇಕು. ಇದು ಇದನ್ನು ಈ ಥರ ಇಟ್ಕೊಂಡು ಇದ್ರ ಮೇಲೆ ಸ್ಟಿಚ್ ಮಾಡ್ಕೋಬೇಡಿ, ಇದನ್ನು ಈ ಥರ ಉಲ್ಟಾ ಮಾಡ್ಕೊಳ್ಳಿ. ಉಲ್ಟಾ ಮಾಡಿಕೊಂಡು ಕರೆಕ್ಟಾಗಿ ಇಟ್ಕೊಂಡು ಈಗ ನಾವು ಇಲ್ಲಿ ಸ್ಟಿಚ್ ಮಾಡಬೇಕಾಗತ್ತೆ. ಇಲ್ಲಿ ನೋಡಿ, ಅದ್ರಿಗೆ ಹಚ್ಚಿನ ಸ್ಟಿಚ್ ಬೀಳ್ಬೇಕು ನಮ್ಮದು, ಅದ್ರ ಒಳಗಡೆ ಬೀಳಬಾರ್ದು, ಅದರಿಂದ ತುಂಬ ದೂರನೂ ಬೀಳಬಾರ್ದು, ಅದರ ಹಚ್ಚಿಗೇನು ಬೀಳಬೇಕು, ಅಂದರೆ ಅದರ ಹತ್ರನೇ ನಮ್ಮದು ಸ್ಟಿಚ್ ಬೀಳಬೇಕು. ಸೊ ನೋಡಿ, ಈ ಥರ ಅದ್ರ ಪಕ್ಕದಲ್ಲೇ ನಮ್ಮದು ಸ್ಟಿಚ್ ಅನ್ನುವಂಥದ್ದು ಬೀಳಬೇಕು. ಸೊ ಇದನ್ನು ಕಟ್ ಮಾಡ್ಕೊಳ್ತೀನಿ. ಇನ್ನು ಇಲ್ಲಿ ಹಾಫ್ ಇಂಚು ಬಟ್ಟೆ ಬಿಟ್ಟು ಕಟ್ ಮಾಡ್ಕೋಬೇಕು. ಜಾಸ್ತಿ ಎಡ್ಜಿಗೆ ಕಟ್ ಮಾಡ್ಕೊಳ್ಳೋಕೆ ಹೋಗಬೇಡಿ, ಒಂದು ಕಾಲು ಅಥವಾ ಅರ್ಧದಷ್ಟು ಬಟ್ಟೆನ ಬಿಟ್ಟು ಕಟ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಇದಿಷ್ಟ ಆದಮೇಲೆ ಇದನ್ನು ಈ ಥರ ನಾಚ್ ಹಾಕೋಬೇಕು. ಈ ಥರ ನಾಚ್ ಹಾಕೊಂಡ್ಮೇಲೆ ಇದನ್ನು ಏನಿರುತ್ತಲ್ಲ ಈ ಮೇನ್ ಕ್ಲಾತ್ನ ಈ ಥರ ಉಲ್ಟಾ ಮಾಡಿ ಇದ್ರ ಮೇಲೆ ಲೈನಿಂಗ್ ಪೀಸ್ ಮೇಲೆ ನಮ್ಮದು ಸ್ಟಿಚ್ ಬೀಳಬೇಕು. ನೋಡಿ, ಈ ಥರ ಸ್ಟಿಚ್ ಆದಮೇಲೆ ಇದನ್ನು ಈ ಥರ ಒಳಗಡೆ ಮಾಡಿ ಇದನ್ನು ಈ ಥರ ನೀಟಾಗಿ ಇಟ್ಕೊಂಡು ಇನ್ನು ಇದ್ರ ಮೇಲೆ ಸ್ಟಿಚ್ ಹಾಕೋಬೇಕಾಗತ್ತೆ.
ನೋಡಿ, ಈ ಥರ ಸ್ಟಿಚ್ ಆಯಿತು. ಸೊ ಇದನ್ನು ಫುಲ್ ಆಫ್ ಆಗಿ ಸ್ಟಿಚ್ ಮಾಡ್ಕೋಬೇಕು. ಎಕ್ಸ್ಟ್ರಾ ಇರುವಂಥ ಈ ಥರ ಬಟ್ಟೆ ಪೀಸ್ನೆಲ್ಲ ಕಟ್ ಮಾಡಿ ತೆಗಿಬೇಕು. ನೋಡಿ, ಈ ಥರ ರೆಡಿ ಆಯಿತು. ನೋಡ್ತಾ ಇರ್ಬೋದು ನೆಕ್ ಎಷ್ಟು ಚೆನ್ನಾಗಿ ನಂದು ನೀಟಾಗಿ ಸ್ಟಿಚ್ ಬಂದಿದೆ ಅಂತ. ಸೊ ನಿಮ್ಮದು ಕೂಡ ಈ ಥರ ನೀಟಾಗಿ ಸ್ಟಿಚ್ ಬರಬೇಕು, ಈ ಥರ ಎಂಬ್ರಾಯ್ಡ್ರಿ ಇರುವಂಥದ್ದು. ಸೊ ಇದು ರೆಡಿ ಆಯಿತು. ಇನ್ನು ನಾನು ಪ್ರಿನ್ಸಸ್ನ ಸ್ಟಿಚ್ ಮಾಡ್ತೀನಿ. ನಿಮ್ಮ ಅಪ್ಪನ ಕೇಳಿ. ಓಕೆ ನೋಡಿ, ಈಗ ಇದನ್ನು ರೆಡಿ ಮಾಡ್ಕೋಬೇಕು ನಾನು ಫ್ರಂಟಿಂದು. ಇದೇನಿರತ್ತಲ್ವ, ಸೊ ಇದಕ್ಕೆ ಈ ಥರ ಲೈನಿಂಗ್ ಕ್ಲಾತ್ನ ಇಟ್ಟು ಸ್ಟಿಚ್ ಮಾಡ್ಕೋತೀನಿ. ಈ ಥರ ರೆಡಿ ಮಾಡ್ಕೊಂಡ ನಂತರ ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡ್ಕೊಳ್ಳಿ. ನೋಡಿ, ಈ ಥರ ನಾವೀಗ ಅದನ್ನು ಅಟ್ಯಾಚ್ ಮಾಡಬೇಕಾಗತ್ತೆ. ಈ ಥರ ಬರಬೇಕು. ಈಗ ಅದನ್ನು ಈ ಥರ ತಗೊಂಡು ಸ್ಟಿಚ್ ಮಾಡ್ಬೋದು. ಇದನ್ನು ಅಟ್ಯಾಚ್ ಮಾಡಬೇಕೀಗ ಒಂದು ಹಾಫ್ ಇಂಚಿನಷ್ಟು ಬಿಟ್ಟು ಅಟ್ಯಾಚ್ ಮಾಡಬೇಕು. ಜಾಸ್ತಿ ಎಡ್ಜಿಗೆ ಮಾಡೋಕ್ಕೆ ಹೋಗಬೇಡಿ.
ಎಡ್ಜಿಗೆ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಬಟ್ಟೆ ಪಿಸುಕ್ದಾಗ ಕಡಿಮೆ ಬರುತ್ತೆ. ಸೊ ಅದಕ್ಕೆ ಹೇಳ್ತಾ ಇರೋದು. ನೋಡ್ತಾ ಇರ್ಬೋದು ಬಂತು ಯಾವ ಥರ ಸ್ಟಿಚ್ ಆಗಿದೆ ಅಂತ. ಇನ್ನೊಂದು ಸ್ಟಿಚ್ ಹಾಕ್ಕೊಳ್ತೀನಿ. ಇದಾದ ನಂತರ ಈ ಕಡೆ ಇದನ್ನು ಅಟ್ಯಾಚ್ ಮಾಡಿಬಿಡೋಣ. ಈ ಥರನೇ ಅಟ್ಯಾಚ್ ಮಾಡ್ಕೊಂಡು ನಡೆಯುತ್ತೆ. ನೋಡಿದಿರತ್ತಲ್ವ? ಸೊ ಈ ಥರ ಇಲ್ಲೂ ಕೂಡ ಹಾಫ್ ಇಂಚ್ ಬಿಷ್ಟು ಸ್ಟಿಚ್ ಮಾಡ್ಕೊಳ್ಳಿ. ಹಾಗೆ ಇನ್ನೊಂದು ಸಲ ಸ್ಟಿಚ್ ಮಾಡ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಪ್ಸ್ ಅನ್ನೋ ಒಂದು ಕೂತ್ಕೊಂಡಿದೆ. ಸೊ ಈ ಥರ ಕಪ್ಸ್ ಕೂತ್ಕೋಬೇಕು. ಕೂತ್ಕೊಂಡ್ರೆ ಬ್ಲೌಸ್ ಚೆನ್ನಾಗಿ ಬರುತ್ತೆ. ಸೊ ನೆಕ್ಕು ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ನೋಡ್ತಾ ಇರ್ಬೋದು. ನೆಕ್ಕು ಹಾಗೆ ಕಪ್ಸ್ಗಳು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಸೇಮ್ ಬೊಟಿಕ್ ಸ್ಟೈಲಲ್ಲಿ ಈ ಥರ ಕಪ್ಸ್ ಬಂದಿದೆ. ಈ ಥರ ನೀವು ಕೂಡ ಟ್ರೈ ಮಾಡಿ, ಹೀಗೆ ತುಂಬ ನೀಟಾಗಿ ಬರುತ್ತೆ. ಸೊ ಇದಾದ ನಂತರ ನಾವಿಲ್ಲಿ ಸ್ಟಿಚ್ ಮಾಡ್ಕೋಬೇಕಲ್ವ? ಸೊ ಅದಕ್ಕೆ ಒಂದು ಸ್ಟ್ರೈಟ್ ಆಗಿರುವಂಥ ಒಂದು ಪೀಸ್ ಬೇಕಾಗತ್ತೆ. 1.5 ಇಂಚಿನಷ್ಟು ಬಟ್ಟೆ ಪಟ್ಟಿನ ಕಟ್ ಮಾಡ್ಕೋಬೇಕು. ಬಿಡ್ತು 1.5. ಹಾಗೆ ಇದೆಷ್ಟು ಬ್ಲೌಸ್ ಲೆಂತ್ ಇದೆಯಲ್ಲ ಇದು ಇಲ್ಲಿವರೆಗೆ ನಾವು ಬ್ಲೌಸ್ನ ಕಟ್ ಮಾಡ್ಕೋಬೇಕು. ಸೊ ಇದನ್ನು ನೋಡಿ ಈ ಥರ ಇಟ್ಟು ಸ್ಟಿಚ್ ಮಾಡ್ಕೋಬೇಕು. ಮೊದಲಿಗೆ ಒಂದು ಹಾಫ್ ಇಂಚ್ ಸ್ಟಿಚ್ ಮಾಡ್ಕೋಬೇಕು.
ಬರ್ಕೊಂಡ ನಾನು ಅವು ಯಾರ್ಯಾರು ಏನೇನು ಬರೀತೀರಿ ನೋಡ್ತಾನೆ.
ಸ್ಟ್ರೈಟಾಗಿ ಈ ಥರ ಸ್ಟಿಚ್ ಮಾಡ್ಕೋಬೇಕು. ಎಕ್ಸ್ಟ್ರಾ ಅಂಥದ್ದು ಕಟ್ ಮಾಡ್ಕೊಂಡು ತೆಗೆದು ಇದನ್ನು ಈ ಥರ ಟರ್ನ್ ಮಾಡಿ ಇನ್ನೊಂದು ಇದ್ರ ಮೇಲೆ ಸ್ಟಿಚ್ನ ಹಾಕ್ಕೊಳ್ಬೇಕು.
ಸ್ಟಿಚ್ ಮಾಡ್ಕೋಬೇಕಾಗುತ್ತೆ.
ಹೋಗು.
ಸೊ ನೋಡಿ, ಇದನ್ನು ಈ ಥರ ಇರುತ್ತಲ್ವ, ಸೊ ಈ ಥರ ಸ್ಟ್ರೈಟಾಗಿ ಈ ಥರ ನೀಟಾಗಿ ಫೋಲ್ಡ್ ಮಾಡಿಕೊಂಡು
ಹೋಗ.
ಇದನ್ನು ಈ ಥರ ಡಬಲ್ ಫೋಲ್ಡಾಗಿ ಸ್ಟಿಚ್ ಮಾಡ್ಕೋಬೇಕು. ನೋಡಿ ಇದು ಯಾವ ಥರ ರೆಡಿ ಆಯಿತು ಅಂತ ನೋಡಿ.
ನಾವು ಮೊದಲು ಬರುವ. ಹೇ ಹೇ ಹೇ.
ಸೊ ಈ ಥರ ಬಂದಿದೆ ಇದು ಬ್ಲೌಸು. ನೋಡಿ, ಈ ಥರ ಸ್ಟಿಚ್ ಮಾಡಿದಾಗ ತುಂಬಾ ನೀಟಾಗಿ ಕಾಣುತ್ತೆ ಇದು. ಸೊ ನೋಡಿ ಯಾವ ಥರ ಚೆನ್ನಾಗಿ ಬಂದಿದೆ ಇದು. ತುಂಬಾ ಬ್ಲೌಸ್ ನೀಟಾಗಿ ಬಂದಿದೆ ಇದನ್ನು.